ವೈಜ್ಞಾನಿಕ ಅರ್ಥದಲ್ಲಿ ನಾಗಪಂಚಮಿ ಆಚರಣೆ ಮಾಡಿದ ಬೀದರ್ ಜಿಲ್ಲೆಯ ರೈತಾಪಿ ಹೆಣ್ಣು ಮಕ್ಕಳು. ಹಲವು ವರ್ಷಗಳಿಂದ ಧರ್ಮದ ಹೆಸರಿನಲ್ಲಿ ಕಲ್ಲಿನಿಂದ ಸರ್ಪದ ರೂಪವನ್ನು ಕೆತ್ತಿ ಮಂದಿರದಲ್ಲಿಟ್ಟು ಕಲ್ಲಿನಿಂದ ಮಾಡಿರುವಂತಹ ಆ ನಾಗಮೂರ್ತಿಯಿಂದ ನಿಮ್ಮ ಕುಟುಂಬಕ್ಕೆ ರಕ್ಷಣೆ ಸಿಗುವುದೆಂದು ಜನರನ್ನ ಜನರು ಕಟ್ಟು ಕತೆಗಳನ್ನ ಹೇಳುತ್ತಾ ಮೌಢ್ಯತೆಯನ್ನ ಬಿತ್ತಿ ಮೂಕಲ್ ನಗರ ನಿವಾಸಿಗಳನ್ನ ಮೂರ್ಖ ಮಾಡಿರುವಂತಹ ನಾವು ನಿಜವಾದ ಹಿಂದೂಗಳು ಅಂತ ಹೇಳುತ್ತಾ ಬಂದಿರುವಂತಹ ಪುರೋಹಿತಶಾಹಿಗಳು ನಾಗರ ಪಂಚಮಿ ನಿಜವಾದ ಅರ್ಥ ತಿಳಿಸುವಂತೆ ಬೀದರ್ ಜಿಲ್ಲೆಯ ಮಹಿಳೆಯರು ತಮ್ಮ ಕುಟುಂಬದ ಸದಸ್ಯರು ಕೃಷಿ ಭೂಮಿಯಲ್ಲಿ ಕೃಷಿ ಚಟುವಟಿಕೆಗಳಿಗೆ ಮಾಡುವಾಗ ವಿಷ ಜಂತುಗಳಿಂದ ಕಾಪಾಡಲು ಆಚರಿಸುವಂತಹ ಹಬ್ಬವಾದ ಈ ನಾಗರ ಪಂಚಮಿ ಹಬ್ಬದ ದಿನವಾದ ಇಂದು ಮಹಿಳೆಯರೆಲ್ಲರೂ ಸೇರಿಕೊಂಡು ತಮ್ಮ ಕೃಷಿ ಭೂಮಿಯ ಪಕ್ಕದಲ್ಲಿರುವಂತಹ ಗೆದ್ದಲು ಹುಳುಗಳು ಕಟ್ಟಿರುವಂತಹ ಹುತ್ತಗಳಲ್ಲಿ ಮಳೆಯಿಂದ ರಕ್ಷಣೆ ಪಡೆದುಕೊಳ್ಳಲು ಸೇರುವಂತಹ ವಿಷ ಸರ್ಪಗಳನ್ನ ಹೊರಗೆ ಬರದಂತೆ ದಿಗ್ಬಂಧನ ಮಾಡಲು ಮಹಿಳೆಯರು ಹುತ್ತದ ಸುತ್ತಲೂ ಹಾಲು, ಅರಿಶಿಣ, ಅರಿಶಿಣದಲ್ಲಿ ನೂಲನ್ನ ಸುತ್ತಿ ಹುತ್ತದಲ್ಲಿ ಹಾಲು ಎರೆದು ತಮ್ಮ ಕುಟುಂಬದ ಸದಸ್ಯರನ್ನ ರಕ್ಷಣೆ ಮಾಡುವಂತೆ ತಾವು ಇಟ್ ನಂಬಿಕೆ ಇಟ್ಟಂತ ದೇವರಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಪೌರೋಹಿತಶಾಹಿಗಳಿಗೆ ತಮ್ಮದೇ ಆದ ರೀತಿಯಲ್ಲಿ ಸೆಡ್ಡು ಹೊಡೆದ ನಾರಿಯರು. ನಿಜ ಹೇಳಬೇಕಂದ್ರೆ ಸರ್ಪಗಳು ಹಾಲು ಕುಡಿಯುವುದಿಲ್ಲ, ಹಾಲಿನ ವಾಸನೆಯನ್ನ ಕಂಡ್ರೆ ಅವಕ್ಕೆ ಆಗುವುದಿಲ್ಲ. ಅದನ್ನು ಅರಿತ ಪೂರ್ವಜರು ತಮ್ಮ ಕೃಷಿ ಭೂಮಿಯಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ತಮ್ಮ ಜಮೀನುಗಳಿಗೆ ಬರದಂತೆ ತಡೆಯಲು ರೈತ ಮಹಿಳೆಯರು ತಮ್ಮ ಕುಟುಂಬದ ಸದಸ್ಯರ ರಕ್ಷಣೆಗಾಗಿ ಮಾಡುವಂತ ಈ ನಾಗಪಂಚಮಿಯಂದು ಹುತ್ತದ ಸುತ್ತಲೂ ಹಾಲು ಹಾಕುವ ಮುಖಾಂತರ ಸರ್ಪಗಳನ್ನ ಬಂಧನದಲ್ಲಿ ಇರಿಸುವ ಮಾಡುವ ಪ್ರಯತ್ನವೇ ಈ ನಾಗರ ಪಂಚಮಿ ಹಬ್ಬವಾಗಿದೆ ಅಂತ ಹೇಳ್ಬಹುದು.